ಹಲೋ ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ವಿದ್ಯಾ ಶಶಿಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಅದ್ಭುತವಾದಂತಹ ಸ್ವೀಟ್ನ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅದು ಅಂತಂದರೆ ಬಾದಾಮ್ ಪುರಿ. ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ, ಇನ್ನು ತಿಂದರೆ ಹೇಗಿರ್ಬೋದು. ಇದು ನಮ್ಮ ಅಣ್ಣನ ಮಗನ ನಾಮಕರಣದಲ್ಲಿ ಮಾಡಿರುವಂತಹ ಸ್ವೀಟು. ಭಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಆಯಿತು ನನಗೆ ನೋಡಿ, ಏಕೆಂದರೆ ನಾನು ಮನೇಲಿ ಮಾಡ್ಬೋದು ಅಂತ ಅನ್ನಿಸ್ತು. ಮೊದಲಿಗೆ ಏನು ಮಾಡಿದ್ರಪ್ಪ, ಒಂದು ದೊಡ್ಡ ಪಾತ್ರೆಯಲ್ಲಿ ಸ್ವಲ್ಪ ಕಲರು, ಎಣ್ಣೆ ಮತ್ತು ನೀರನ್ನ ಮಿಕ್ಸ್ ಮಾಡಿದರು. ಸೊ ಮಿಕ್ಸ್ ಮಾಡಾದಮೇಲೆ ಅದಕ್ಕೆ ಒಂದು ಹತ್ತರಿಂದ ಹದಿನೈದು ಕೆ ಜಿ ಆಗುವಷ್ಟು ಮೈದಾ ಹಿಟ್ಟನ್ನ ಮಿಕ್ಸ್ ಮಾಡ್ತಾ ಹೋಗ್ತಾ ಇದ್ದಾರೆ. ನೋಡಿ, ಈ ಥರ ಮೈದಾ ಹಿಟ್ಟು ನೀಟಾಗಿ ಒಬ್ಬರು ಹಾಕ್ತಾಯಿದ್ದಾರೆ, ಇನ್ನೊಬ್ಬರು ಕಲಿಸ್ಕೊಳ್ತಾ ಇದ್ದಾರೆ. ಯಾಕೆಂದರೆ ಗಂಟು ಬೀಳಬಾರ್ದಲ್ಲ, ಹಾಗಾಗಿ ನೀಟಾಗಿ ಕಲಿಸ್ಕೊಳ್ತಾ ಇದ್ದಾರೆ. ನೋಡಿ, ಈ ಥರ ಚೆನ್ನಾಗಿ ನಾದ್ಕೊಳ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಯಾವ ಥರ ಮಾಡ್ತಾರೆ ಅಂತಂದರೆ ಸಾವಿರದ ಐನೂರು ಜನಕ್ಕೆ ಮಾಡೋದು ಅಂದರೆ ಏನು ತಮಾಷೆನ. ಅದಾದಮೇಲೆ ಈ ಥರ ಉಂಡೆ ಮಾಡಿ ಉಂಡೆ ಮಾಡಿ ಹಾಕ್ತಾಯಿದ್ದಾರೆ. ಇನ್ನು ಉಳಿದವರೆಲ್ಲ ಸಹ ಅದನ್ನು ಪ್ರೆಸ್ಸಿಂಗ್ ಮಿಷಿನ್ ಮಿಷಿನಲ್ಲಿ ಪ್ರೆಸ್ ಮಾಡಿ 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 ಸೈಡಿಗೆ ಹಾಕ್ತಾಯಿದ್ದಾರೆ. ಅದನ್ನು ಏನು ಮಾಡ್ತಾಯಿದ್ದಾರೆ ಅಂದರೆ ಇನ್ನೊಬ್ಬರು ಎಣ್ಣೆಲಿ ಹಾಕಿ ಕರಿತಾ ಇದ್ದಾರೆ. ನೋಡಿ, ಈ ಥರ ನೀಟಾಗಿ ಎರಡು ಸೈಡು ನೀಟಾಗಿ ಬೇಯಿಸ್ಕೊಳ್ತಾರೆ. ಬೇಯಿಸ್ಕೊಂಡು ಆದಮೇಲೆ ಇದನ್ನು ಏನು ಮಾಡ್ತಾರಪ್ಪ ಅಂತಂದರೆ ಪಾಕಕ್ಕೆ ಹಾಕ್ತಾರೆ. ಅಂದರೆ ಸಕ್ಕರೆಯಲ್ಲಿ ಮಾಡಿರುವಂತಹ ಪಾಕಕ್ಕೆ ಹಾಕ್ತಾರೆ. ಪಾಕಕ್ಕೆ ಹಾಕಿ ಪಾಕದಿಂದ ತೆಗೆದು ಅದನ್ನು ಏನು ಮಾಡ್ತಾರೆ, ಒಂದು ಫೈವ್ ಸೆಕೆಂಡ್ಸ್ ಅದರಲ್ಲಿ ನೆನೆಯೋದಕ್ಕೆ ಬಿಡ್ತಾರೆ. ಅದಾದಮೇಲೆ ಈ ಥರ ಬಿದಿರು ಕುಕ್ಕೆಯಲ್ಲಿ ಹಾಕಿ ಒಂದು ಫ ಹತ್ತು ಸೆಕೆಂಡ್ ಬಿಡ್ತಾರೆ. ಅದಾದಮೇಲೆ ಇಲ್ಲಿ ನೋಡಿ, ಈ ಥರ ಪಕ್ಕದಲ್ಲಿರುವಂಥದ್ದು ಏನಪ್ಪ ಅಂತಂದರೆ ತೆಂಗಿನ ತುರಿ, ಅಂದರೆ ಸಿಗುವಂತಹ ತೆಂಗಿನ ತುರಿ. ಅದರಲ್ಲಿ ಅದ್ದಿ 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 ಪಕ್ಕಕ್ಕೆ ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ತಾ ಹೋಗ್ತಾರೆ. ನೋಡಿ, ರೆಡಿಯಾಗಿದೆ, ತುಂಬ ಚೆನ್ನಾಗಿದೆ. ಬಾಯಲ್ಲಿ ಇಟ್ಟ ತಕ್ಷಣವೇ ಸಹ ಕರಗುವಂಥದ್ದು. ಸೊ ಸ್ನೇಹಿತರೆ, ಮನೆಯಲ್ಲೂ ಸಹ ನೀವು ಟ್ರೈ ಮಾಡಿ ಟೇಸ್ಟ್ ಇದೆ ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you for watching.